ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡ ಧಾರಿಣಂ ಕಮಂಡಲು ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬರ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ. ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೌ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಅವಧೂತ ಶಿವಯೋಗಿಗೆ ಶ್ರೀಪಾದರು ಶಿವರೂಪದಲ್ಲಿ ದರ್ಶನ ನೀಡಿದ್ದು ಹಾಗೂ ಅವನಿಗೆ ಶಿವಮಹಿಮೆ ಕುರಿತು ಬೋಧನೆ ಮಾಡಿದ್ದು ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ರೀಪಾದ ಶ್ರೀವಲ್ಲಭರು ಹನ್ನೊಂದು ಸಂವತ್ಸರದಲ್ಲಿ ಇರುವಾಗ ಒಬ್ಬ ಅವಧೂತ ಶಿವಯೋಗಿಯು ಪೀಠಿಕಾಪುರದ ಕುಕ್ಕುಟೇಶ್ವರ ದೇವಾಲಯಕ್ಕೆ ಬರುವನು. ಅವನ ಹತ್ತಿರ ಯಾವುದೇ ರೀತಿಯ ಜೋಳಿಗೆಯಾಗಲಿ ಪಾತ್ರೆಯಾಗಲಿ ಕಂಡುಬರಲಿಲ್ಲ. ಅವನು ನೋಡಲು ಹುಚ್ಚನಂತಿದ್ದನು. ಮಾತು ಮಾತಿಗೆ ಆತನು ಶಿವಪಂಚಾಕ್ಷರಿ ಮಂತ್ರವನ್ನು ಜಪಿಸುತ್ತಿದ್ದನು. ನೇರವಾಗಿ ಆ ಶಿವಯೋಗಿಯು ಕುಕ್ಕುಟೇಶ್ವರಾಲಯಕ್ಕೆ ಬಂದವನೇ ಒಳಗೆ ಪ್ರವೇಶಿಸಲು ಅವನೊಂದಿಗೆ ಅಲ್ಲಿಗೆ ಬಂದ ಎರಡು ಹಾವುಗಳು ಕೂಡ ಮಂದಿರದೊಳಗೆ ಪ್ರವೇಶ ಮಾಡಿದವು. ಅರ್ಚಕರು ಆ ಹಾವುಗಳನ್ನು ನೋಡಿ ನಡುಗ ಹತ್ತಿದರು. ಶಿವಯೋಗಿಯು ಅವರನ್ನು ಕುರಿತು, ಅರ್ಚಕರೇ, ನೀವು ಹೆದರಬೇಕಾಗಿಲ್ಲ. ನಾನು ಆರಾಧಿಸುವ ಕುಕ್ಕುಟೇಶ್ವರನಿಗೆ ಇವು ಆಭರಣಗಳಾಗಿವೆ. ತಂದೆಯನ್ನು ಮಕ್ಕಳು ಅಪ್ಪಿಕೊಂಡಂತೆ ಇವುಗಳು ತಂದೆಯಾದ ಕುಕ್ಕುಟೇಶ್ವರನಿಗೆ ಅಪ್ಪಿಕೊಳ್ಳಲು ಆತುರ ಪಡುತ್ತಿವೆ. ಅವು ನಮಗೆಲ್ಲ ಸೋದ ಸಹೋದರ ಸಮಾನ. ನಾವುಗಳು ಅವುಗಳನ್ನು ನೋಡಿ ಹೆದರಬಾರದು. ತಾವುಗಳು ಎಂ ತಾವುಗಳು ಮಾಡುವ ವಿಶೇಷ ಪೂಜೆಯಿಂದಾಗಿ ಅವುಗಳು ಇಲ್ಲಿಗೆ ಆಕರ್ಷಿತವಾಗಿ ಬಂದಿವೆ ಎನ್ನುತ್ತಾನೆ. ಅಲ್ಲಿನ ಪೂಜಾರಿಗಳಲ್ಲಿ ಸೂರ್ಯಚಂದ್ರ ಶಾಸ್ತ್ರಿ ಎಂಬುವನು ನಮಕ ಚಮಕದಿಂದ ಸುಸ್ವರವಾಗಿ ಹಾಡುತ್ತಾ ಪೂಜೆಯನ್ನು ಮಾಡುವಾಗ ಹಾವುಗಳು ಅವನು ಹಾಡುವುದನ್ನು ಕೇಳಿ ಆನಂದಿಸಿ ಅಲ್ಲಿಯೇ ಅದೃಶ್ಯವಾದವು. ನಂತರ ಆ ಶಾಸ್ತ್ರಿಯು ಶಿವಯೋಗಿಯನ್ನು ಬಾಪನ್ನಾರ್ಯನ ಮನೆಗೆ ಕರೆದುಕೊಂಡು ಹೋದ. ಅಲ್ಲಿ ಶಿವಯೋಗಿಗೆ ಇಷ್ಟವಾದ ಭೋಜನವಾಯಿತು. ನಂತರ ಅಲ್ಲಿಯೇ ಶಿವರೂಪದಲ್ಲಿ ಇರುವ ಶ್ರೀಪಾದರ ದರ್ಶನವೂ ಆಯಿತು. ಅತ್ತ ಶಿವಯೋಗಿಯು ಮೂರು ದಿನಗಳ ಕಾಲ ಸಮಾಧಿ ಸ್ಥಿತಿಯಲ್ಲಿಯೇ ಉಳಿದ. ನಂತರ ಅವನಿಗೆ ಶ್ರೀಪಾದರೇ ತನ್ನ ಕೈಯಿಂದ ಅನ್ನವನ್ನು ತಿನ್ನಿಸಿ ಆಮೇಲೆ ಅವನಿಗೆ ಸನಾತನ ಧರ್ಮದಲ್ಲಿ ಹೇಳಲ್ಪಟ್ಟ ಧರ್ಮ ಕರ್ಮಗಳ ಕುರಿತಾಗಿ ಹೇಳಹತ್ತಿದರು. ಅದು ಎಂತೆಂದರೆ, ಶಿವ ಏಕಾದಶ ಸ್ವರೂಪ ರುದ್ರ ಸ್ವರೂಪನು ಆಂಧ್ರ ಪ್ರಾಂತದಲ್ಲಿ ಹನ್ನೊಂದು ಶಿವಕ್ಷೇತ್ರಗಳಿವೆ. ಅವುಗಳ ದರ್ಶನದಿಂದ ಮಹಾಫಲ ಪ್ರಾಪ್ತಿಯಾಗುತ್ತದೆ. ಅವುಗಳೆಂದರೆ ಬೃಹತ್ ಶಿಲಾನಗರದ ನಗರೇಶ್ವರ, ಶ್ರೀಶೈಲದ ಮಲ್ಲಿಕಾರ್ಜುನ, ದ್ರಾಕ್ಷಾರಾಮದ ಭೀಮೇಶ್ವರ, ಕ್ಷೀರರಾಮದ ರಾಮಲಿಂಗೇಶ್ವರ, ಅಮರಾವತಿಯ ಅಮರಲಿಂಗೇಶ್ವರ, ಕೋಟಿ ಫಲ ಕ್ಷೇತ್ರದ ಕೋಟಿಲಿಂಗೇಶ್ವರ, ಪೀಠಿಕಾಪುರದ ಕುಕ್ಕುಟೇಶ್ವರ, ಮಹಾನಂದಿಯಲ್ಲಿನ ಮಹಾನಂದೀಶ್ವರ, ಕಾಳೇಶ್ವರದ ಕಾಳೇಶ್ವರ, ಶ್ರೀ ಶ್ರೀಕಾಳಹಸ್ತಿಯ ಕಾಳಹಸ್ತೇಶ್ವರ ಮತ್ತು ತ್ರಿಪುರಾಂತಕದ ತ್ರಿಪುರಾಂತಕೇಶ್ವರ. ಇಷ್ಟೇ ಅಲ್ಲದೆ ಶಿವನು ಈ ಪುಣ್ಯ ಭೂಮಿಯಾದ ಭರತಖಂಡದ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಸದಾ ಸದಾ ಕಾಲ ವಿರಾಜಮಾನನಾಗಿದ್ದಾನೆ. ಅವುಗಳೆಂದರೆ ವಾಸ್ತವವಾಗಿ ಶಿವನಿಗೆ ಮೂರ್ತಿಯಿಲ್ಲ. ಶಿವಲಿಂಗವು ಆತ್ಮದಲ್ಲಿ ಬೆಳಗುವ ಜ್ಯೋತಿ ಸ್ವರೂಪ ಸಿದ್ಧಿಯಾದ ಮೇಲೆ ನಿರ್ಮಲ ಮನಸ್ಸು ಮನಸ್ಸಿನ ರೂಪದಲ್ಲಿರುವ ನಿರ್ಮಲತೆಯ ಸ್ಫಟಿಕ ಲಿಂಗ ನಮ್ಮ ಶಿರದಲ್ಲಿರುವ ಮೆದುಳಿನಲ್ಲಿ ನಮಗೆ ಜ್ಞಾನವನ್ನುಂಟು ಮಾಡಲು ಸಹಕರಿಸುವ ರುದ್ರನಿಗೆ ಕಪಾಲಿ ಎನ್ನುವರು. ಮೆದುಳಿನಿಂದ ನರರೂಪದಲ್ಲಿ ಮೇಲಿನಿಂದ ಕೆಳಗಿನವರೆಗೂ ವ್ಯಾಪಿಸಿರುವ ನಾಡಿಗಳನ್ನು ರುದ್ರನ ಒಡೆಯನೆನ್ನುವರು. ಶಿವನ ಹಠಯೋಗಿ ರೂಪವನ್ನು ಲಕುಲೀಶವೆನ್ನುವರು. ಶಿವನು ಭಿಕ್ಷಾಟನೆ ಮಾಡಿ ಜೀವಿಗಳ ಪಾಪಕರ್ಮಗಳನ್ನು ಪರಿಹರಿಸುವನು. ಅವನು ಯಾವಾಗಲೂ ಮಸಣವಾಸಿಯಾಗಿದ್ದು ಭಸ್ಮದಿಂದ ಅಂದರೆ ವಿಭೂತಿಯಿಂದ ಅಲಂಕೃತನಾಗಿರುವನು. ತಾಂಡವ ನೃತ್ಯ ಮಾಡುವ ಅವನಿಗೆ ನಟರಾಜನೆಂದು ಕರೆಯುವರು. ಅವನಿಗೆ ಚಿದಂಬರನೆಂತಲೂ ಅಂದರೆ ಚಿತ್ ಎಂದರೆ ಮನಸ್ಸು, ಅಂಬರ ಎಂದರೆ ಆಕಾಶವೆಂದು ಈ ರೀತಿಯಲ್ಲಿ ಚಿದಂಬರನೆಂತಲೂ ಕರೆಯುವುದುಂಟು. ಶಿವನು ದ್ವಾದಶ ಜ್ಯೋತಿರ್ಲಿಂಗದ ರಾಶಿ ಚಕ್ರಗಳಲ್ಲಿ ಹನ್ನೆರಡು ರಾಶಿಗಳಿಗೆ ಪ್ರತೀಕನಾಗಿರುವನು. ಉಮಾಮಹೇಶ್ವರ ರೂಪ ನಿತ್ಯ ಪ್ರಸನ್ನ ರೂಪ. ತ್ರಿಗುಣವನ್ನು ಭಸ್ಮ ಮಾಡಿದ ರೂಪವೇ ತ್ರಿಪುರಾಂತಕ ರೂಪ. ಜ್ಞಾನ ನೇತ್ರವೇ ಮೂರನೆಯ ಕಣ್ಣು. ಸಮಾಧಿ ಸ್ಥಿತಿಯಲ್ಲಿ ಪ್ರಸನ್ನವಾಗಿ ಧ್ಯಾನ ಧ್ಯಾನದಲ್ಲಿ ಇರುವಾಗ ಪ್ರವೇಶಿಸುವ ಪವಿತ್ರತೆಯೇ ಶಿವ ಜಟಾಜಟದಲ್ಲಿನ ಆ ಪರಮ ಪಾವನಿ ಗಂಗಾಮಾತೆ. ಅದು ಮಿಥುನವಾದ ಶಿವ ಪಾರ್ವತಿಯ ಸ್ವರೂಪವೇ. ಮಿಥುನ ರಾಶಿ ಮಿಥುನ ರಾಶಿಯನ್ನು ಸಮೀಪಿಸಲು ವೃಷಭ ರಾಶಿಯನ್ನು ದಾಟಿ ಹೋಗಬೇಕಾಗುತ್ತದೆ. ಆ ವೃಷಭನೇ ನಂದೀಶ್ವರ. ಅದು ಧರ್ಮ ಸ್ವರೂಪ. ಭೂಮಧ್ಯ ಬೆಳಗುವ ಜ್ಯೋತಿಯೇ ಲಲಾಟ ಚಂದ್ರಕಲಾ. ಯೋಗ ಸ್ಥಿತಿಯಿಂದ ಏರ್ಪಡುವ ಕಾಮಜಯದಿಂದ ಸ್ತ್ರೀ ಪುರುಷ ಭೇದ ನಾಶವಾಗಿ ಏಕತ್ವ ಸ್ಥಿತಿಯನ್ನು ಹೊಂದಿರುವ ಸ್ವರೂಪವೇ ಅರ್ಧನಾರೀಶ್ವರ ರೂಪ. ಸಹಸ್ರಾರದಲ್ಲಿ ಲಿಂಗೋದ್ಭವ ಕಾಲದಲ್ಲಿ ಭಗವದ್ ಜ್ಯೋತಿಯಾಗಿ ಬೆಳಗಿರುತ್ತ ಬೆಳಗಿರುತ್ತದೆ. ಲಿಂಗವೆಂಬ ಸ್ಥೂಲ ಶರೀರದಲ್ಲಿ ಒಳಗಡಗಿರುವ ಲಿಂಗ ಶರೀರ ಇದು ಜ್ಯೋತಿ ಸ್ವರೂಪದಲ್ಲಿ ಬೆಳಗುತ್ತಿರುತ್ತದೆಂದು ಹೇಳಲಾಗುತ್ತದೆ. ಶಿವಪೂಜಾ ರಹಸ್ಯದಲ್ಲಿ ಅನುಷ್ಠಾನ ಗುರುಕಟಾಕ್ಷ ಮಾತ್ರ ತಿಳಿದುಕೊಳ್ಳಲು ಅವಕಾಶವಿದೆ. ಭೌತಿಕ ರೂಪವಾದ ಪೇಠಿಕಾಪುರದಲ್ಲಿ ಜ್ಯೋತಿರ್ಮಯ ಸ್ವರೂಪವಾದ ಸ್ವರ್ಣಪೇಠಿಕಾಪುರ ಎನ್ನುವುದಿದೆ. ಅದು ನನ್ನ ಚೈತನ್ಯದಿಂದ ನಿರ್ಮಿತವಾದದ್ದು. ನನ್ನನ್ನು ನಿರಂತರವಾಗಿ ಸ್ಮರಿಸುವ ಭಕ್ತರು, ಜ್ಞಾನಿಗಳು ಅದನ್ನು ತಿಳಿದುಕೊಳ್ಳಬಲ್ಲರು. ಅವರು ಎಷ್ಟೆಷ್ಟು ದೂರದಲ್ಲಿದ್ದರೂ ಸ್ವರ್ಣ ಪೇಠಿಕಾಪುರದ ವಾಸ್ತವ್ಯದವರೇ ಆಗುವರು. ಅವರಿಗೆ ನಾನು ಯಾವಾಗಲೂ ಲಭ್ಯವಿರುವೆ. ಭೌತಿಕ ಪೇಠಿಕಾಪುರದಲ್ಲಿನ ಕುಕ್ಕುಟೇಶ್ವರಾಲಯದಲ್ಲಿ ನೀನು ನೋಡಿದ ಅರ್ಚಕರು ಪ್ರಮಥ ಗಣದಲ್ಲಿ ಜನಿಸಿದರು. ನನ್ನ ಹೆಸರಿನಲ್ಲಿ ಮಹಾಸಂಸ್ಥಾನವೊಂದು ನನ್ನ ತಾಯಿಯವರ ಗೃಹದಲ್ಲಿ ಸ್ಥಾಪಿಸಲ್ಪಡುತ್ತದೆ. ನನ್ನ ಸಂಕಲ್ಪವು ಅಮೋಘವಾದದ್ದು. ಮುಂಬರುವ ದಿನಗಳಲ್ಲಿ ಲಕ್ಷಗಟ್ಟಲೆ ಭಕ್ತ ಜನರು ತಂಡೋಪತಂಡವಾಗಿ ಈ ಸಂಸ್ಥಾನವನ್ನು ದರ್ಶಿಸುತ್ತಾರೆ. ಅಲ್ಲದೆ ದೇಶದ ಮೂಲೆ ಮೂಲೆಯಿಂದ ಹಾಗೂ ವಿದೇಶದಿಂದಲೂ ಯೋಗಿಗಳು ದರ್ಶಿಸಲು ಇಲ್ಲಿಗೆ ಬಂದು ಹೋಗುತ್ತಾರೆ. ಯಾರು ಯಾವಾಗ ಎಷ್ಟು ಮಂದಿ ಯಾವ ರೀತಿ ಬರಬೇಕೆಂಬುದನ್ನು ನಾನೇ ನಿರ್ಧರಿಸುವೆ.
ಯೋಗ್ಯರ ಮೇಲೆ ನನ್ನ ಅಮೃತ ವೃಷ್ಟಿಯಾಗುತ್ತದೆ, ಅಯೋಗ್ಯರಿಗೆ ಅದು ರಣ ಬಿಸಿಲಾಗುತ್ತದೆ ಎಂದು ಶ್ರೀಪಾದರು ಆ ಶಿವಯೋಗಿಗೆ ತರಹ ತರಹದಲ್ಲಿ ಬೋಧಿಸಿದರು. ಮತ್ತೆ ಮುಂದುವರಿದು, ಹೇ ಶಿವಯೋಗಿಯೇ, ತ್ರಿಶೂಲದ ಮೇಲ್ಭಾಗಕ್ಕೆ ಮೂರು ಕೊಂಬುಗಳಿರುವವು. ಈ ಮೂರನ್ನು ಸೇರಿಸುವುದು ಒಂದು ಶೂಲಹಸ್ತವಾಗಿರುವುದು. ಸತ್ವ, ರಜ, ತಮ ಗುಣಗಳನ್ನು ಈ ಮೂರು ಕೊಂಬುಗಳು ಸೂಚಿಸುತ್ತವೆ. ಮೂರನ್ನು ಸೇರಿಸಿದ ಏಕತ್ವವು ತ್ರಿಗುಣಾತೀತನೆಂದು ಸೂಚಿಸಲ್ಪಡುತ್ತದೆ. ಅಷ್ಟೇ ಅಲ್ಲದೆ ಇಡ, ಪಿಂಗಳ ಮತ್ತು ಸುಷುಮ್ನ ಎನ್ನುವ ಈ ಮೂರು ನಾಡಿಗಳ ಬ್ರಹ್ಮಜ್ಞಾನ ಕೇಂದ್ರವಾಗಿ ಯಾವುದು ಇರುವುದೋ ಅದನ್ನೇ ತ್ರಿವೇಣಿ ಸಂಗಮವೆನ್ನುವರು. ಅಲ್ಲದೆ ಮಂಗಳವಾರದಂದು ಮಹಾಶಿವರಾತ್ರಿ ಬಂದರೆ ಅದು ಶಿವನಿಗೆ ಮಹಾಪ್ರಶಸ್ತ. ಶನಿವಾರದಂದು ತ್ರಯೋದಶಿ ಬಂದರೆ ಅದನ್ನು ಶನಿ ತ್ರಯೋದಶಿ ಎನ್ನುವರು. ಕರ್ಮಕಾರಕನಾದ ಶನಿಯಿಂದ ಆಗುವ ನಾನಾ ರೀತಿಯ ಕ್ಲೇಶಗಳನ್ನು ದೂರ ಮಾಡಲು ಶನಿ ತ್ರಯೋದಶಿಯಂದು ಶಿವಾರ್ಚನೆ ಮಾಡಿ ಶನಿಗೆ ಪ್ರಿಯವಾದ ಎಳ್ಳಿನಿಂದ ತೆಗೆದ ಎಣ್ಣೆಯಿಂದ ಪರಮೇಶ್ವರನನ್ನು ಅರ್ಚಿಸುವುದರಿಂದ ಶನಿ ಬಾಧೆಯಿಂದ ಮುಕ್ತರಾಗುವರು. ಶನಿವಾರದಂದು ಪ್ರದೋಷ ಸಮಯದಲ್ಲಿ ಶಿವಾರಾಧನೆ ಮಾಡುವುದರಿಂದ ಶನಿಗೆ ಅಧಿದೇವತೆ ಶಿವನಾಗಿದ್ದರಿಂದ ಅಂಥವರ ಸಮಸ್ತ ಕರ್ಮ ದೋಷಗಳು ದೂರವಾಗಿ ಸುಖ ಶಾಂತಿ ಹೊಂದುವರು ಎಂದು ಬೋಧಿಸುವಾಗ ಆ ಶಿವಯೋಗಿಯು ಶಿವರೂಪದಲ್ಲಿರುವ ಶ್ರೀಪಾದರಲ್ಲಿ ಮೂವತ್ತು ಮೂರು ಕೋಟಿ ರುದ್ರಗಣಗಳ ದರ್ಶನವನ್ನು ಪಡೆಯುತ್ತಾನೆ. ಅಲ್ಲದೆ ಅಂತಹ ರುದ್ರಗಣಗಳ ಪ್ರಭುವಾದ ಗಣಪತಿ ರೂಪದಲ್ಲೇ ಕಂಡು ಅವರನ್ನು ವಂದಿಸಲು ಭಕ್ತವತ್ಸಲರಾದ ಶ್ರೀಪಾದ ಶ್ರೀವಲ್ಲಭರು ಮುಗುಳ್ನಗುತ್ತಾ ಅವನನ್ನು ಕುರಿತು, ಹೇ ಅವಧೂತ ಶಿವಯೋಗಿಯೇ, ಹೋಗು, ತೀರ್ಥಾಟನೆ ಕೈಗೊಂಡು ಜಂಬೂ ದ್ವೀಪದಲ್ಲಿರುವ ಸಮಸ್ತ ಕ್ಷೇತ್ರಗಳನ್ನೆಲ್ಲ ದರ್ಶಿಸಿ ಭಕ್ತ ಜನಕೋಟಿಗೆ ಶಿವತತ್ವದ ನಿಜ ಮರ್ಮವನ್ನು ಅರುಹುವನಾಗೆಂದು ಹರಸಿ ಕಳುಹಿಸಿದರು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.